Thank you Jesus. ಕೃಪೆಲ ಐಶ್ವರ್ಯ ಬರಿತನದಂತ ನನ್ನ ಸ್ವರ್ಗೀಯ ತಂದೆ ದೇವರೇ, ನಿನಗೆ ಸ್ತೋತ್ರವಾಗಲಿ. ನಿಮ್ಮ ಕೃಪಾವರ್ತಿ ಪ್ರಭಾ ಯೂಟ್ಯೂಬ್ ಮುಖಾಂತರವಾಗಿ ನೀನು ಆರಾಧಿಸುವಾಗ, ನಿನ್ನ ವಾಕ್ಯವನ್ನು ಸಾರುವಾಗ ನಿನ್ನ ಪ್ರಸನ್ನತೆ, ನಿನ್ನ ಕೃಪೆ ನಮ್ಮ ಮೇಲೆ ಇಳಿದು ಬರಲಿ. ಈ ಒಂದು ಪ್ರಾರ್ಥನೆ ಕೂಟದ ಪ್ರಾರಂಭ, ಮಧ್ಯಸ್ಥನು, ಕೊನೆಯಾಗಿ ನೀನಾಗಿ ನಡೆಸಬೇಕೆಂದು ಈ ಪ್ರಾರ್ಥನೆ ನಮ್ಮ ಜಗದ ರಕ್ಷಕನಾಗಿರುವ ಯೇಸು ಕ್ರಿಸ್ತನೇ ನಿಮ್ಮ ಅಧಿಕಾರಗಳ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ನನ್ನ ಸಜ್ಜೀವವುಳ್ಳ ತಂದೆ. ಆಮೇನ್, ಆಮೇನ್. ಆಧಾರ ನೀ ಬೇಕಯ, ಆಧಾರ ನೀ ಬೇಕಯ, ಎನ್ ಬಾಳ ಬೆಳಗಿ ಬೆಳಕಾಗಿರಲು ಆಧಾರ ನೀ ಬೇಕಯ, ಆಧಾರ ನೀ ಬೇಕಯ, ಆಧಾರ ನೀ ಬೇಕಯ, ಎನ್ ಬಾಳ ಬೆಳಗಿ ಬೆಳಕಾಗಿರಲು ಆಧಾರ ನೀ ಬೇಕಯ. ಮತಿಹೀನನಾಗಿ ನಿನ್ಮರೆತು ದೇವಾ ದೂರಕ್ಕೆ ಹೋಗದ ಹಾಗೆ, ಮತಿಹೀನನಾಗಿ ನಿನ್ಮರೆತು ದೇವಾ ದೂರಕ್ಕೆ ಹೋಗದ ಹಾಗೆ, ಅಭಯವ ನೀಡಿ ದಾರಿಯ ತೋರಲು ಹತ್ತಿರಕ್ಕೆ ನೀ ಬಾರಯ್ಯ, ಅಭಯವ ನೀಡಿ ದಾರಿಯ ತೋರಲು ಹತ್ತಿರಕ್ಕೆ ನೀ ಬಾರಯ್ಯ, ಆಧಾರ ನೀ ಬೇಕಯ, ಆಧಾರ ನೀ ಬೇಕಯ, ಎನ್ ಬಾಳ ಬೆಳಗಿ ಬೆಳಕಾಗಿರಲು ಆಧಾರ ನೀ ಬೇಕಯ. ಕಷ್ಟದ ಕಡಲಲ್ಲಿ ಮುಣಗಿ ಮಗನೇ ತೀರಾದ ಭಯದಲ್ಲಿರಲು, ಕಷ್ಟದ ಕಡಲಲ್ಲಿ ಮುಣಗಿ ಮಗನೇ ತೀರಾದ ಭಯದಲ್ಲಿರಲು, ನಿನ್ನಾತ್ಮ ಹೊಂದಿ ಬಾಳಲು ಎನಗೆ ಬಲವನ್ನು ನೀ ನೀಡಯ್ಯ, ನಿನ್ನಾತ್ಮ ಹೊಂದಿ ಬಾಳಲು ಎನಗೆ ಬಲವನ್ನು ನೀ ನೀಡಯ್ಯ, ಆಧಾರ ನೀ ಬೇಕಯ, ಆಧಾರ ನೀ ಬೇಕಯ, ಎನ್ ಬಾಳ ಬೆಳಗಿ ಬೆಳಕಾಗಿರಲು ಆಧಾರ ನೀ ಬೇಕಯ. ಎನ್ ಪ್ರಾಣ ಪ್ರಿಯ ಯೇಸು, ನಿನ್ನ ರಕ್ಷಣೆ ನಿತ್ಯವು ಎನಗೆ. ಎನ್ ಪ್ರಾಣ ಪ್ರಿಯ ಯೇಸು, ನಿನ್ನ ರಕ್ಷಣೆ ನಿತ್ಯವು ಎನಗೆ. ತಪ್ಪಾದ ನೀಡಿ ಮುಪ್ಪಿನವರೆಗೂ ಕೈ ಹಿಡಿದು ನೀ ನಡೆಸಯ್ಯ. ತಪ್ಪಾದ ನೀಡಿ ಮುಪ್ಪಿನವರೆಗೂ ಕೈ ಹಿಡಿದು ನೀ ನಡೆಸಯ್ಯ. ಆಧಾರ ನೀ ಬೇಕಯ, ಆಧಾರ ನೀ ಬೇಕಯ. ಎನ್ ಬಾಳ ಬೆಳಗಿ ಬೆಳಕಾಗಿರಲು ಆಧಾರ ನೀ ಬೇಕಯ, ಆಧಾರ ನೀ ಬೇಕಯ, ಆಧಾರ ನೀ ಬೇಕಯ. ಎನ್ ಬಾಳ ಬೆಳಗಿ ಬೆಳಕಾಗಿರಲು ಆಧಾರ ನೀ ಬೇಕಯ, ಆಧಾರ ನೀ ಬೇಕಯ, ಆಧಾರ ನೀ ಬೇಕಯ.